ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ನಿನ್ನೆನೂ ಡೈಲಿ ಲಾಗ್ಸ್ ಮಾಡಿಲ್ಲ, ಮತ್ತು ಇವತ್ತು ಕೂಡ ಡೈಲಿ ಲಾಗ್ಸ್ ಏನು ಮಾಡಿಲ್ಲ. ಡೈಲಿ ಏನೋ ಅದೇ ಮಾಡೋದು ಅಂತೇಳಿ ಮಾಡಿಲ್ಲ. ಏನಂದರೆ ಇಲ್ಲ, ಡೈಲಿ ಲಾಗ್ಸ್ ಅಂದರೆ ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ, ಅದೇ ಕೆಲಸಗಳು ಅದೇ ಕೆಲಸಗಳು ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ. ಅದಕ್ಕೆ ಬೇಡ ಅಂತೇಳಿ ಸುಮ್ಮನೆ ಆರಾಮಾಗಿ ನೆನ್ನೆನೂ ವೀಡಿಯೋ ಮಾಡಿಲ್ಲ, ಇವತ್ತು ವೀಡಿಯೋ ಮಾಡಿಲ್ಲ. ಹಾಗೆ ನನ್ನ ಗುಮ್ಮು ನೋಡಿ ನಿದ್ದೆ ಮಾಡ್ತಾ ಉಂಟು. ಹೀಗೆ ತೊಡೆ ಮೇಲೆ ಬಂದು ಹೀಗೆ ಮಲಗಿದ್ರೆ ಅವಳಿಗೆ ಚೆನ್ನಾಗಿ ಏನು ಹೇಳ್ತೀವಿ, ನಿದ್ದೆ ಚೆನ್ನಾಗಿ ಬರುತ್ತೆ. ಅದೆಲ್ಲೇ ಆ ಕಡೆ ಇರಲಿ, ಇಲ್ಲೆಲ್ಲಾದರೂ ಮಲಗಿರಲಿ, ಯಾರಾದರೂ ಅಷ್ಟೇ, ನಾನು ಅಂತಲ್ಲ, ಮೋಹನ್ ಮಮ್ಮನೂ ಏನಾದರೂ ಇಲ್ಲಿ ಕೂತ್ಕೊಂಡಿದ್ರೆ ಅವ್ರ ಹತ್ರ ಬಂದು ಹೀಗೆ ಮಲಗೋದು, ತಲೆನ ತೊಡೆ ಮೇಲೆ ಹಾಕ್ಬಿಟ್ಟು ಮಲಗುತ್ತೆ ಅಷ್ಟೇ. ಓಕೆ, ಹಾಗೆ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಏನು ಅಂತ ನೀವು ಕಾಮೆಂಟ್ಸ್ ಮಾಡ್ಬೋದು. ಓಕೆ, ನಾನು ಇತ್ತೀಚೆಗೆ ಸುಮಾರು ದಿನಗಳಿಂದ ನೋಡ್ತಾ ಇದ್ದೀನಿ, ಮೇಕಪ್ ಅಂತ ಇರೋದು ಏನಕ್ಕೆ ಅಂದರೆ, ಒಂದು ಫಂಕ್ಷನ್ ಅಂತ ಏನಾದರೂ ಇದ್ದಾಗ ನಾವು ಅತಿಯಾಗಿ ಮೇಕಪ್, ಅತಿಯಾಗಿ ಅಂದರೆ ಮನೇಲಿದ್ದಾಗ ಏನೋ ಒಂದು ಕ್ರೀಮ್ ಹಚ್ಕೋತೀವಿ, ಒಂದು ಬಟ್ಟ ಬೊಟ್ಟು ಇಟ್ಕೋತೀವಿ ಅಷ್ಟೇ. ಏನಾದ್ರು ಫಂಕ್ಷನ್ ಅಂತ ಇದ್ದಾಗ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೇಕು ಅಂತೇಳಿ ಒಂದು ಮೇಕಪ್ನ ಮಾಡ್ಕೋತೀವಿ. ಲಿಪ್ಸ್ಟಿಕ್ ಇರ್ಬೋದು, ಕಾಜಲ್ ಇರ್ಬೋದು, ಇದೆಲ್ಲ ಆ ಥರ ಫಂಕ್ಷನ್ಗಳಿಗೆ ಅಂತೇಳಿ. ಫಂಕ್ಷನ್ ಅಂದರೆ ಮೇಕಪ್ ಮಾಡ್ಕೋಬೇಕು ಅನ್ನೋದು. ಅದೇ ಇತ್ತೀಚೆಗೆ ಏನಾಗಿದೆ ಅಂದರೆ, ಲಿಪ್ಸ್ಟಿಕ್ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ಲಿಪ್ಸ್ಟಿಕ್ ಅನ್ನೋದು ಫಂಕ್ಷನ್ಗೆ ನಾವು ಹೆಚ್ಚಾಗಿ ಯೂಸ್ ಮಾಡ್ತೀವಿ. ಅದು ಬಿಟ್ಟರೆ ಮನೇಲೆಲ್ಲ ಕಡಿಮೆ ಯೂಸ್ ಮಾಡ ಮಾಡುವಂಥದ್ದು. ಯೂಸ್ ಮಾಡೋರು ಇರ್ತಾರೆ, ಆದರೆ ನಾವೆಲ್ಲ ಅಷ್ಟು ಕಡಿಮೆನೇ ಯೂಸ್ ಮಾಡೋದು. ನನಗೆ ಅಷ್ಟು ಇಷ್ಟ ಆಗಲ್ಲ, ಮನೇಲೆಲ್ಲ ಯೂಸ್ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಬೇಕಾದರೆ ಲಿಪ್ ಕೇರ್ ಯೂಸ್ ಮಾಡ್ತೀನಿ, ಏಕೆಂದರೆ ಲಿಪ್ ಕೇರ್ ಕಾಣಿಸಲ್ಲ, ಹಾಕಿದ್ರೂ ಅದು ತುಟಿಗಳು ಡ್ರೈ ಆಗಬಾರ್ದು ಅಂತೇಳಿ ಲಿಪ್ ಕೇರ್ನ ನಾವು ಯೂಸ್ ಮಾಡುವಂಥದ್ದು. ಲಿಪ್ಸ್ಟಿಕ್ ಏನು ಮಾಡುತ್ತೆ ಅಂದರೆ, ನಾವು ಡೈಲಿ ಯೂಸ್ ಮಾಡ್ತಾಯಿದ್ರೆ ಡ್ರೈ ಮಾಡುತ್ತೆ ಸ್ಕಿನ್ನನ್ನು. ಅಂದರೆ ತುಟಿ ಏನಿದೆ ಅದನ್ನು ಡ್ರೈ ಮಾಡಿ ಮತ್ತು ಬಿರುಕು ಬಿಡೋದು, ಮತ್ತು ಸಿಪ್ಪೆ ಥರ ಆಗೋದು, ಸಿಪ್ಪೆ ಬರುತ್ತೆ, ಆ ಥರ ಎಲ್ಲ ಆಗುತ್ತೆ. ನನಗೆ ಆ್ಯಕ್ಚುಲಿ ಡೈಲಿ ಏನಾದರೂ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಸ್ಕಿನ್ ಹಿಡಿಯುತ್ತೆ, ತುಟಿ ಮೇಲೇ ಸ್ಕಿನ್ ಬರ್ತಾ ಇರುತ್ತೆ. ಆಮೇಲೆ ಏನಾಗುತ್ತೆ, ಅದು ರಕ್ತ ಬರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟು ಲಿ ಲಿಪ್ ಕೇರ್ ಹಚ್ಬಿಟ್ಟು ಆಮೇಲೆ ಲಿಪ್ಸ್ಟಿಕ್ ಯೂಸ್ ಮಾಡಲ್ಲ ನಾನು, ಲಿಪ್ ಲೈನರ್ ಇದೆ ಅದನ್ನು ಮಾತ್ರ ನಾನು ಯೂಸ್ ಮಾಡುವಂಥದ್ದು.
ಲಿಪ್ಸ್ಟಿಕ್ ಬಗ್ಗೆ ಮಾತಾಡ್ಬಿಟ್ಟು ಇದೇನಪ್ಪ ಇದೆಲ್ಲ ಮಾತಾಡ್ತಿದ್ದಾರೆ ಅಂತ ಅನ್ಕೋಬೋದು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಫಂಕ್ಷನ್ಗೆ ಹಾಕುವಂಥ ಲಿಪ್ಸ್ಟಿಕ್ನ ಸಾವಿನ ಮನೆಗೆ, ತಿಥಿ ಮನೆಗೆ ಹಾಕೋ ಬರ್ತಾರೆ ಲಿಪ್ಸ್ಟಿಕ್ನ. ನನಗೆ ಅದನ್ನ ನೋಡಿದಾಗ ನಿಜವಾಗ್ಲೂ ಅದು ಒಂಥರ ಇಷ್ಟ ಆಗಲಿಲ್ಲ ಅದು. ಯಾಕೆ ಅಂದರೆ ತಿಥಿ ಅಥವಾ ಸಾವು ಅಂದರೆ ಅದು ಒಂದು ನೋವಿನ ಸಂಗತಿ ಅಂತಲೇ ಹೇಳ್ಬೋದು. ಅಲ್ಲಿ ಎಲ್ಲರೂ ನೋವಿಂದ ಕೂ ಇರುವ ಇರ್ತಾರೆ ಜನಗಳು. ಯಾರೋ ಒಬ್ಬ ವ್ಯಕ್ತಿಯಲ್ಲಿ ಇಲ್ಲ ಅಂತ ಆ ನೋವನ್ನ ನೋವಲ್ಲಿರ್ತಾರೆ ಜನಗಳು. ಅಲ್ಲಿ ಒಬ್ಬೊಬ್ರು, ಎಲ್ಲರಿಗೂ ಹೇಳ್ತಾ ಇಲ್ಲ ಹೇಳ್ತಾ ಇಲ್ಲ ನಾನು, ಒಂದಷ್ಟು ಹೆಣ್ಮಕ್ಳು ಅವರು ತಿಳ್ಕೊಬೇಕು ಇದ್ರ ಬಗ್ಗೆ. ಅದು ಫಂಕ್ಷನ್ನ, ತಿಥಿ ಮನೆನ, ಸಾವಿನ ಮನೆನ, ನಾನು ಅಲ್ಲಿಗೆ ಲಿಪ್ಸ್ಟಿಕ್ ಹಾಕೋಗ್ಬೋದಾ ಅನ್ನೋದನ್ನ ಅವರು ತಿಳ್ಕೊಬೇಕು. ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ನಾನು ಒಂದೆರಡು ಇದ್ರಲ್ಲಿ ನೋಡಿದ್ದೆ, ತಿಥಿ ಮನೆಗೆ ಹಾಕೋ ಬಂದಿದ್ರು ಲಿಪ್ಸ್ಟಿಕ್ನ. ನಾನು ಅಬ್ಸರ್ವ್ ಮಾಡಿದ್ದೆ, ಗೊತ್ತಾಗ್ಬಿಡುತ್ತೆ ಲಿಪ್ಸ್ಟಿಕ್ ಹಾಕಿದ್ದಾರೆ ಇಲ್ವಾ ಅಂತೇಳಿ. ಅದೆಲ್ಲ ಆಯಿತು, ನಾನು ಸುಮ್ಮನೆ ಆಗಿದ್ದೆ. ಹಾಗೆ ಇತ್ತೀಚೆಗೆ ಒಬ್ಬರು ಹೀಗೆ ಸಾವಿನ ಮನೆ ಅದು ತೀರೋಗಿದ್ದಾರೆ, ಅಲ್ಲಿಗೆ ಲಿಪ್ಸ್ಟಿಕ್ ಹಾಕೋ ಬಂದಿದ್ದಾರೆ. ಅದು ಗೊತ್ತಾಗುತ್ತೆ ಲಿಪ್ಸ್ಟಿಕ್ ಆದಮೇಲೆ ಈಗ ನಾರ್ಮಲ್ ತುಟಿಗೂ ಲಿಪ್ಸ್ಟಿಕ್ ಹಾಕಿದಾಗ ಇರುವಂಥ ತುಟಿಗೂ ವ್ಯತ್ಯಾಸ ಇರುತ್ತೆ. ನನಗೆ ನಿಜವಾಗ್ಲೂ ನೋಡ್ಬಿಟ್ಟು ಬೇಜಾರಾಯ್ತು, ಏನಪ್ಪ ಇವರು ಏನು ಅಂದ್ಕೊಂಡವ್ರೆ, ಎಲ್ಲರೂ ಅಲ್ಲಿ ಅಳ್ತಾ ಇರ್ತಾರೆ, ಅವ್ರದ್ದೇ ಏನೋ ಪಾಪ ಕಷ್ಟದಲ್ಲಿರ್ತಾರೆ. ಇವ್ರು ನೋಡ್ಬಿಟ್ಟು ನನಗನ್ಸಿದ್ದು ಏನಿದು, ಏನು ಅನ್ಕೊಂಡವ್ರೆ, ಇದು ಒಂದು ಫಂಕ್ಷನ್ ಅಂತ ಏನಾದ್ರು ಅನ್ಕೊಬಿಟ್ಟಿದ್ದಾರೆ ಇವರು. ತಿಥಿ ಮತ್ತು ಸಾವು ಮತ್ತು ಫಂಕ್ಷನ್, ಮದುವೆ ಮತ್ತು ಒಳ್ಳೊಳ್ಳೆ ಸಮಾರಂಭಗಳಿರುತ್ತಲ್ಲ, ಅದೇ ಥರನೇ ತಿಥಿ ಸಾವು ಕೂಡ ಅಂದ್ಕೊಂಡಿರ್ಬೇಕು ಇವರು. ಅದಕ್ಕೆ ಇವರೆಲ್ಲ ಲಿಪ್ಸ್ಟಿಕ್ ಹಾಕೋ ಬರ್ತಾರೆ ಇಲ್ಲಿಗೆಲ್ಲ ಅಂತ ಅನ್ನಿಸ್ತಾ ಇತ್ತು ನನಗೆ. ಅಲ್ಲೆಲ್ಲ ಹೇಗೆ ಅಂದರೆ ನಾರ್ಮಲಾಗಿ ಎಲ್ಲ ಜನಗಳು ಕೂತಿರ್ತಾರೆ, ನಾವು ಹಾಗೆ ಇರಬೇಕು, ಅದು ಅವರಿಗೂ ಕೂಡ ಅರ್ಥ ಆಗಬೇಕು, ಇದು ಎಲ್ಲಿಗೆ ನಾನು ಲಿಪ್ಸ್ಟಿಕ್ ಹಾಕಿ ಹೋಗ್ತಿದ್ದೀನಿ, ಅದೇನೋ ಅಷ್ಟು ಬುದ್ಧಿ ಇಲ್ವಾ ಅವರಿಗೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಅಷ್ಟು ಜನಗಳ ಮಧ್ಯೆ ನನ್ನನ್ನು ಒಬ್ಬ ವ್ಯಕ್ತಿ ಅಬ್ಸರ್ವ್ ಮಾಡ್ತಾರೆ, ಇದೇನಪ್ಪ ಈ ಹುಡುಗಿ. ಈಗ ನಾನೇ ಒಂದು ಆ ಥರ ಕಾರ್ಯಕ್ಕೆ ಹೋದಾಗ ಅದು ಖುಷಿ ಖುಷಿಯಾಗಿರುವಂಥ ಕಾರ್ಯ ಅಲ್ಲ, ಅದು ಒಂದು ನೋವಿನ ಕಾರ್ಯ ಆಗಿರುತ್ತೆ. ಅಲ್ಲಿ ನಾನು ಈ ಥರ ಹಾಕೊಂಡು ಹೋದರೆ ನನ್ನ ಬೇರೆ ವ್ಯಕ್ತಿಗಳು ನೋಡಿದ್ರೆ ಏನು ಅನ್ಕೋತಾರೆ ಅನ್ನೋದು ಇಲ್ವಾ ಅನ್ನೋದು ನನ್ನ ಒಂದು ಅನಿಸಿಕೆ. ನಂಗೆ ನಿಜವಾಗ್ಲೂ ಒಂಥರ ನಗುನೂ ಬಂತು, ಇದೇನಪ್ಪ ಇವರು ಈ ಥರ ಸಾವಿನ ಮನೆಗೂ ಸಾವಿನ ಮನೆಗೂ ಈ ಥರ ಲಿಪ್ಸ್ಟಿಕ್ ಎಲ್ಲ ಹಾಕೋ ಬಂದಿದ್ದಾರಲ್ಲ ಅಂತ ಒಂಥರ ಬೇಜಾರಾಯಿತು. ಈ ಅಂದರೆ ನಮ್ಮ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಅಂತ ಒಂದೊಂದ್ಸರಿ ಅನ್ನಿಸ್ತಾ ಇರುತ್ತೆ.
ಅವಾಗ ನನಗೂ ಇನ್ನೊಂದು ಪ್ರಶ್ನೆನೂ ಸ್ಟಾರ್ಟ್ ಆಯ್ತು, ಏನಂದರೆ ಅವ್ರ ಮನೇಲಿ ಏನಾದರೂ ಅವ್ರ ರಿಲೇಟಿವ್ ಅಥವಾ ಅವ್ರ ಸಂಬಂಧಿಕರು ಏನಾದರೂ ಹೋಗ್ಬಿಟ್ರೆ ಅವರು ಅಲ್ಲೂ ಕೂಡ ಇದೇ ಥರ ಮೇಕಪ್ ಮಾಡಿಕೊಂಡು ಲಿಪ್ಟಿಕ್ ಹಾಕ್ಕೊಂಡು ಕೂತಿರ್ತಾರೇನೋ ಅಂತ ನನಗೆ ಅನ್ನಿಸಿದ್ದು. ಅಲ್ಲ, ನಾವು ಯೋಚನೆ ಮಾಡ್ಬೇಕು ಏನಂದರೆ, ಬೇರೆ ಜನಗಳು ನಮ್ಮನ್ನ ಯಾವ ರೀತಿ ನೋಡ್ತಾರೆ. ನಾನು ಒಂದು ಫಂಕ್ಷನ್ಗೆ ಹೋಗೋದಕ್ಕೂ ಸಾವಿನ ಮನೆ ತಿಥಿ ಮನೆಗೆ ಹೋಗೋದಕ್ಕೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಇದೆ. ನೀವು ಫಂಕ್ಷನ್ಗೆ ನೀವು ತುಂಬ ಮೇಕಪ್ ಎಲ್ಲ ಮಾಡ್ಕೊಂಡೋಗಿ ಎಲ್ಲ ಯಾರು ಕೇಳಲ್ಲ, ಯಾಕೆಂದ್ರೆ ಅದು ಫಂಕ್ಷನು, ನಾಲ್ಕಾರು ಜನ ನೋಡ್ತಾರೆ, ಇದು ಮಾಡ್ತಾರೆ, ನಾನು ಅವ್ರಿಗಿಂತ ಚೆನ್ನಾಗಿ ಕಾಣಬೇಕು ಅಂತಲೇ ಎಲ್ಲ ರೆಡಿಯಾಗಿ ಹೋಗ್ತಾರೆ. ಆದರೆ ಸಾವಿನ ಮನೇಲಿ ಆ ಥರ ಇರಲ್ಲ, ಎಲ್ಲರೂ ಅವ್ರದ್ದೇ ಒಂದು ನೋವಲ್ಲಿ ಇರ್ತಾರೆ. ಅಲ್ಲಿ ನಾವು ಯಾವ ಥರ ಹೋಗ್ಬೇಕು ಅನ್ನೋದು ಈ ಜನಗಳಿಗೆ ಗೊತ್ತಿಲ್ವಾ ಅಂತ ನನಗೆ ಒಂದೊಂದ್ಸರಿ ಅನ್ನಿಸ್ತಾ ಇತ್ತು. ಅದನ್ನ ನೋಡ್ಬಿಟ್ಟು ನಿಜವಾಗ್ಲೂ ನನಗೆ ತಿಥಿಯಲ್ಲಿ ಒಬ್ಬರು ಹಿಂಗೆ ಒಂದಿಬ್ಬರು ಹಾಕೋ ಬಂದಿದ್ರು, ನಾನು ನೋಡಿದ್ದೀನಿ. ಒಂದು ಎರಡು ಮೂರು ತಿಥಿಯಲ್ಲಿ ಹೋಗಿದ್ದೆ, ಅದನ್ನ ಹನ್ನೊಂದು ದಿನದ ಕಾರ್ಯ ಮಾಡ್ತಾರೆ ನೋಡಿ ಅಲ್ಲಿ, ಅದು ಸುಮ್ಮನೆ ಆಗೋಗಿದೆ. ಅದಾದಮೇಲೆ ಸಾವಿನ ಮನೆಗೂ ಹಿಂಗೆ ಹಾಕೋ ಬಂದಿದ್ದಾರೆ ಅಂದರೆ ಅಯ್ಯೋ ಇವ್ರಿಗೆ ಮೇಕಪ್ಪೇ ಹೆಚ್ಚಾಗೋಗಿರ್ಬೇಕು, ಅದೇ ಲಿಪ್ಸ್ಟಿಕ್ ಎಲ್ಲ ಹಾಕೋಬೇಕು ಅನ್ನೋದು. ಅದೇನಾದರೂ ಅವರು ನನ್ನ ಪ್ರಕಾರ ನನಗನ್ಸಿದ್ದು ಅವ್ರನ್ನ ನೋಡಿದಾಗ ಇವರಿಗೆ ಅದು ಸಾವು ಮನೆ ಅಥವಾ ತಿಥಿ ಮನೆ ಅಂತ ಅನಿಸಿಲ್ಲ, ಇದೊಂದು ಶುಭ ಕಾರ್ಯ ಅಂತ ಅಂದ್ಕೊಂಡವರು ಮೇಕಪ್ಪು ಲಿಪ್ಸ್ಟಿಕ್ ಎಲ್ಲ ಹಾಕೋ ಬಂದವ್ರೆ ಅಂತ ನನಗನ್ಸಿದ್ದು ಆ ಕ್ಷಣ. ಇವ್ರ ಮನೇಲಿ ಇದೇ ಥರ ಆದರೆ ಇದೇ ಥರನೇ ಮೇಕಪ್ ಎಲ್ಲ ಮಾಡಿಕೊಂಡು ಕೂತಿರ್ತಾರೆ ಅಂತ ಒಂದು ಕ್ಷಣ ಆ ಥರ ಅನ್ನಿಸ್ತು. ಅದ್ರ ಬಗ್ಗೆನೇ ಇವತ್ತು ಏನೇ ಡೈಲಿ ಲಾಗ್ಸ್ ಏನೂ ಮಾಡ್ತಾ ಇಲ್ಲ, ಇದನ್ನಾದರೂ ಒಂದು ಟಾಪಿಕ್ ತೊಗೊಂಡು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮಗೆ ಇದ್ರ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ಸ್ ಮಾಡಿ. ನನಗನ್ಸಿದ್ದು ಇದು ಸರಿ ಇಲ್ಲ ಅಂತಲೇ ಅನಿಸಿದ್ದು. ಸಾವಿನ ಮನೇಲಿ ಯಾವ ಥರ ಇರಬೇಕು ಅದೇ ಥರನೇ ಇರಬೇಕು. ಫಂಕ್ಷನ್ ಒಂದು ಶುಭ ಕಾರ್ಯಕ್ಕೆ ಹೆಂಗಿರಬೇಕು ಅಲ್ಲಿ ಹಂಗಿದ್ರೇ ಚೆನ್ನಾಗಿರುತ್ತೆ. ಓಕೆ, ಇಲ್ಲಿ ಹೆಂಗಿರ್ಬೇಕು ಅಂದರೆ ನಮಗೆ ನಾವೇನು ಯಾರು ನೋಡಿದ್ರೆ ಏನಾರು ಅನ್ಕೋತಾರ ಅಂದ್ಕೊಳ್ಳಿ ಬಿಡಿ ಅನ್ನೋ ಥರ ಅಲ್ಲ, ಗುರ್ತಿಸಿ ಏನಪ್ಪ ಈ ಅಮ್ಮ ಹಿಂಗೆ ಬಂದಿದ್ಯಲ್ಲ ಅನ್ನೋದು, ಅದು ಹೆಣ್ಮಕ್ಳು ಹಿಂಗೆ ಬಂದಿ ಬಂದಿದೆಯಲ್ಲ ಅಂತೇಳಿ ಗುರ್ತಿಸ್ತಾರೆ. ಅದಕ್ಕೆ ನಾವು ಹೆಂಗೆ ಎಲ್ಲಿಗೆ ಹೆಂಗೆ ಹೋಗ್ಬೇಕು ಅನ್ನೋದು ಹಂಗೆ ಹೋದ್ರೇ ಚೆಂದ ಅಲ್ವಾ. ನನಗೆ ಅದನ್ನು ನೋಡ್ಬಿಟ್ಟು ನಿಜವಾಗ್ಲೂ ಒಂಥರ ಫೀಲ್ ಆಗ್ತಾಯಿತ್ತು, ಈ ಥರನೂ ಇರ್ತಾರಲ್ಲಪ್ಪ ಜನಗಳು, ಅವ್ರ ಮನೇಲಿ ಈ ಥರನೇ ಆದರೆ ಹಿಂಗೆ ಇರ್ತಾರೆ ಅನ್ನೋದು ಅಷ್ಟೇ. ಓಕೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ನನಗೆ ಅದು ಸರಿ ಇಲ್ಲ ಅನ್ನಿಸ್ತು, ನಿಮ್ಗೆ ಏನು ಅನ್ನಿಸ್ತು? ನೀವು ಆ ಥರ ಏನಾದರೂ ನೋಡಿದ್ದೀರಾ? ಸಾವಿನ ಮನೆ ತಿಥಿ ಮನೇಲಿ ಲಿಪ್ಸ್ಟಿಕ್ಕೆಲ್ಲ ಹಾಕ್ಕೊಂಡು ಮೇಕಪ್ ಮಾಡ್ಕೊಬಂದಿರೋದು ಏನಾದರೂ ನೋಡಿದರೆ ಕಾಮೆಂಟ್ಸ್ ಮಾಡಿ ನನಗೆ.
ನಿಮಗೆ ಅದ್ರ ಬಗ್ಗೆ ಏನು ಅನ್ನಿಸ್ತು ಅಂತ. ಯಾಕೆಂದರೆ ಒಬ್ಬೊಬ್ಬರಿಗೆ ಅಯ್ಯೋ ಅವರಿಷ್ಟ, ಅವ್ರ ಲಿಪ್ಸ್ಟಿಕ್ಕು ಅವರಿಷ್ಟ, ನಿಮಗೇನು ಅಂತೆಲ್ಲ ಕಮೆಂಟ್ಸ್ ಎಲ್ಲ ಮಾಡ್ತಾರೆ. ನಿಜ, ಅವರು ಲಿಪ್ಸ್ಟಿಕ್ಕು ಅವರಿಷ್ಟ, ಅವ್ರ ಮೇಕಪ್ ಸೆಟ್ಟು ಅವರಿಷ್ಟ ನಿಜ. ಆದರೆ ಅದು ಫಂಕ್ಷನ್ ಅಲ್ಲ, ಅದು ಹೇಳಿದ್ನಲ್ಲ, ಆ ಥರ ಜಾಗಕ್ಕೆ ಯಾವ ಥರ ಬರಬೇಕು ಅನ್ನೋದು ಇರಬೇಕು. ಅದು ಒಂದು ಸಣ್ಣ ಒಂದು ಕಾಮನ್ ಸೆನ್ಸ್ ಅಂತ ಹೇಳ್ತಾರೆ. ಏನಂತ ಏನು ಹೇಳ್ಬೋದು ಅದಕ್ಕೆ, ಪರಿಜ್ಞಾನ, ಎಲ್ಲಿ ಹೇಗಿರಬೇಕು ಅನ್ನೋದು ಒಂದು ಸಣ್ಣ ಒಂದು ತಿಳುವಳಿಕೆ. ಅಲ್ಲಿಗೆ ಯಾರಾದರೂ ಈ ಥರ ಹೋಗ್ತಾರಾ ಅಂತ. ಅದು ಅದಕ್ಕೆ ನಿಮಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಅನ್ನಿಸ್ತಾ ಅನಿಸುತ್ತಲ್ವ, ಇರಲಿ ಬಿಡಿ, ನಿಮ್ಗೇನು ಕಷ್ಟ ಈ ಥರದ್ದೆಲ್ಲ ಅಂತಾರೆ. ಇರ್ಬೋದೇನೋ, ಅವ್ರವ್ರ ಇಷ್ಟ. ಇವಾಗ ಏನು ನಾವೇನೋ ಹೇಳೋಕ್ಕಾಗಲ್ಲ, ಆದರೆ ನನಗನ್ಸಿದ್ದ ಮಾತ್ರ ನಾನು ಹೇಳ್ಬೋದು ಅಷ್ಟೇ. ಅವ್ರಿಷ್ಟ, ಮೇಕಪ್ ಮಾಡ್ಕೊಂಡು ಹೋದ್ರು ನಡೆಯುತ್ತೆ, ಲಿಪ್ಸ್ಟಿಕ್ ಹಾಕ್ಕೊಂಡು ಹೋದ್ರು ನಡೆಯುತ್ತೆ. ಆ ಥರ ನಿಮಗೆ ತಪ್ಪು ಅನ್ಸುತ್ತಾ ಸರಿ ಅನ್ಸುತ್ತಾ ನೀವೇ ಹೇಳಿ. ಓಕೆ ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.